ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸಿಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ವಿವಿಧ ಕಾಮಗಾರಿಗಳಿಗೆ ಶಾಸಕ ಎಸ್ ಟಿ ಸೋಮಶೇಖರ್ ಗುದ್ದಲಿ ಪೂಜೆ. ಸರ್ಕಾರಿ ಮುದ್ರಣಾಲಯ ನೌಕರರ ಸಂಘದಿಂದ ಕೆಂಪೇಗೌಡ ಜಯಂತಿ ಆಚರಣೆ. ಚುಂಚನಕುಪ್ಪೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಮಂಜುನಾಥ್ ಅಧಿಕಾರ ಸ್ವೀಕಾರ. ಕದರಪ್ಪ ನೇತೃತ್ವದಲ್ಲಿ ಸಸಿ ನೆಟ್ಟು ವಿಶ್ವ ಪರಿಸರ ದಿನಾಚರಣೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿಯ ವಿದ್ಯಾಪೀಠ ರಸ್ತೆ, ಗೋಡಿಪಾಳ್ಯದ ಹೊನ್ನಮ್ಮ ದೇವಿ ದೇವಸ್ಥಾನದ ರಸ್ತೆ, ಪಟ್ಟಣಗೆರೆ ವೃತ್ತದ ಸಮೀಪ ಮಾರಮ್ಮ ದೇವಸ್ಥಾನದ ಪಕ್ಕದ ರಸ್ತೆ, ಕೆಂಗೇರಿ ಹರ್ಷ ಲೇಔಟ್ ರಸ್ತೆಗಳಿಗೆ ಶಿವನಪಾಳ್ಯದ ಸಿದ್ದೇಶ್ವರ ಹಾಗೂ ಪಟ್ಲದಮ್ಮ ದೇವಸ್ಥಾನದ ರಸ್ತೆ, ಕೆಂಗೇರಿ ಉಪನಗರದ ಗಾಂಧಿನಗರದ ಎಂಟನೇ ಮುಖ್ಯ ರಸ್ತೆಯ ವಿವಿಧ ರಸ್ತೆ ಕಾಮಗಾರಿಗಳಿಗೆ ಇಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಚಿವ ಎಸ್ ಟಿ ಸೋಮಶೇಖರ್ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿದರು. ಕಾಮಗಾರಿಗೆ ವಿದ್ಯುಕ್ತವಾಗಿ ಪೂಜೆ ಮುಗಿಸಿದ ನಂತರ ಸ್ಥಳೀಯ ನಿವಾಸಿಗಳೊಂದಿಗೆ ಪ್ರಸ್ತುತ ಸಮಸ್ಯೆಗಳೇನೆಂದು ತಾವೇ ಮುಂದೆ ನಿಂತು ಪ್ರಶ್ನಿಸಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ತಕ್ಷಣವೇ ಇದನ್ನು ಸರಿಪಡಿಸುವಂತೆ ಕೆಲವು ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಸೂಚಿಸಿದರೆ ಸ್ಥಳದಲ್ಲಿ ಹಾಜರಿದ್ದ ಮುಖಂಡರಿಗೆ ಅಧಿಕಾರಿಗಳನ್ನು ಸ್ಥಳ ವೀಕ್ಷಣೆ ಮಾಡಿಸಿ ಕಾಮಗಾರಿ ಕೈಗೆತ್ತಿಕೊಳ್ಳುವಂತೆ ಸೋಮಶೇಖರ್ ಸೂಚಿಸಿದರು.
ಬಾವಣ ಸ್ವಲ್ಪ ಈ ಕಡೆ.
ಇಲ್ಲ, ಇಲ್ಲಿಗೆಲ್ಲ ಮಾಡಿಸಿದ್ರೆ ಪೆನ್ಷನ್ ಸ್ಟಾಪ್. ಇಲ್ಲ, ನೀವು ಯಾರಿಗೆ ಹೇಳ್ಬೇಕಾಗಿಲ್ಲ, ಚೆಕ್ ಮಾಡಿಸೋರು ಆಯ್ತು ಬೆಳಗ್ಗೆ.
ಹೇಳಪ್ಪ, ಹೇಳಿ ಜಯಣ್ಣ, ಹೇಳ್ರಿ ಜಯಣ್ಣ, ನೀವ್ ಹೇಳಿ ಜಯಣ್ಣ, ನೀವ್ ಹೇಳ್ರಿ.
ನಮ್ಗೆ ಗೊತ್ತಿಲ್ದಂಗೆನೆ ಕೆ ಡಿ ಬಿ ಏನ್ ಮಾಡಿದ್ರು ಅಂದ್ರೆ ಅವ್ರ ಗೇಣಿಗೆ ಕೊಟ್ಬಿಟ್ರು ಅವಾಗ.
ಫೋಟೋ ತಗೊಳ್ಳೋರ್ಗನ್ನ ಜಾಗ ಬಿಡ್ರಪ್ಪ. ನೆಕ್ಸ್ಟ್ ಹೋಗಿ
ಫಸ್ಟ್ ಹೋಗೋ ರೀತಿ.
ಸರಿ ಐತಿ.
ನಿನಗೆ ತುಂಬಿದೆ ಮಮಕಾರ, ಕಣ್ಣೀರ ಒರೆಸು ದೊರೆಯೇ ನಿನಗೆ ಆದ್ಯಾವ್ರೆ ಜೊತೆಗಾರ.
ಸಾವಿರ ಜನ್ಮ ಸಾಗಿ ಹುಟ್ಟಿ ಬರಲಿ ಎಂದೆಂದು ನೀವೇ ನಮಗಾಗಿ.
ಏನಿಗೆ ಹೇಳ್ತಾ ಇದ್ದೀರೋ, ನನಗೆ ಹೇಳ್ತಾ ಇದ್ದೀರೋ? ಸ್ಯಾನಿಟರಿ ಆಗದೆ ಅಂತ ಕೇಳಿದ್ರೆ ಹ್ಞೂ ಅಂತ ಹೇಳ್ಬೇಕು ನೀವೆಲ್ಲ. ಟಿವಿಯವ್ರು ಕೇಳಿಸ್ಕೊಳ್ಳಿ ಅಂತಾನೆ ಹೇಳ್ತಾ ಇರೋದು. ಏನ್ ಜಯಣ್ಣ? ಚಿಕ್ಕ ಅಣ್ಣ, ಯಾವ ರೀತಿ ಏ ದರ್ಶನ್, ಯಾವಪ್ಪ ದೇವಸ್ಥಾನ ಸುತ್ತ ಅಂತ ಒಂದು ಇದು ಹಾಕೊಟ್ಬಿಡೋರು. ಕೆಲಸ ಮಾಡೋರು ಕರೆಕ್ಟಾಗಿ ಗೊತ್ತಾಯ್ತಾ? ಸುತ್ತ ಹಾಕ್ಸ್ಕೊಡ್ತಾ ಇರ್ತೀವಿ. ಹಾ, ಆಯ್ತು.
ನೋಡ್ರಿ ನೋಡ್ರಿ.
ಪೇಂಟಿಂಗ್ ಒಂದು ಎಸ್ಟಿಮೇಟ್ ರೆಡಿ ಮಾಡಿ. ಪಾಳೆ ಹೋಗಾಯ್ತಲ್ಲಿ ಎಲ್ಲ ಯಾವ ಕಾಲದ ಹಳೇದಿತ್ತು, ಹಳೇದಿತ್ತು.
ಅಮ್ಮ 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 ಅಜ್ಜಿ ಅಜ್ಜಿ ಅಜ್ಜಿ.
ಮೊಬೈಲ್ ನೋಡಿ, ನೋಡಿ ಈ ಕಡೆ. ಈ ಕಡೆ ಬನ್ನಿ ಮೇಡಮ್ ಒಂಚೂರು.
ಸ್ಯಾನಿಟರಿ ಅವರು ಬಂದು ನೋಡು ಗಂಟ ರೋಡ್ ಮಾಡೋದು ಬೇಡ ಈಗ. ಸೋಮವಾರ ಬಂದು ನೋಡ್ತಾರೆ. ಈಗ ಸೋಮವಾರ ಬಂದು ಏನಾರು ಸ್ಯಾನಿಟರಿ ಇದ್ದಿದ್ರೆ ಕಂಪ್ಲೀಟ್ ಮಾಡ್ಬಿಡ್ಲಿ. ಆಮೇಲೆ ರೋಡ್ ಇದೆಲ್ಲ ಮಾಡ್ಬಿಡಿ, ಕಾಂಕ್ರೀಟ್ ಮಾಡಿ ಆಮೇಲೆ.
ಧನಂಜಯ ಅವರೇ, ಮುಂದಕ್ಕೆ ಬನ್ನಿ.
ಈಗ ಸೋಮವಾರ ಹೇಳಿದೀಯ ಅವ್ರಿಗೆ?
ಹೇಳಿದ್ದೀನಿ ಅಣ್ಣ, ಹೇಳಿದ್ದೀನಿ, ಬರ್ತಾರೆ ಸೋಮವಾರ. ನಗಣ ಧನಂಜಯರು, ನಗಣ ಧನಂಜಯರು ಮುಂದೆ ಬಿಡಿ ಸ್ವಲ್ಪ. ಇಂಜಿನಿಯರ್ ಇಂಜಿನಿಯರ್ ಮುಂದೆ ಇಂಜಿನಿಯರ್.
ಅದು ಹಾಳಾಗಿದೆ, ಗುಂಡಿ ಎಲ್ಲ ಯಾರು ಕೂಡ ಅದ್ರ ಬಗ್ಗೆ ಗಮನ ಹರಿಸಿಲ್ಲ, ಯಾರು ಕೂಡ ಬಂದು ತಿರುಗು ನೋಡಿಲ್ಲ. ಅದಕ್ಕೋಸ್ಕರ ನೀವು ಇಲ್ಲಿ ಬರ್ತೀರಾ ಅನ್ನೋದಕ್ಕೆ ನಾವು ನಮ್ಮ ದಯವಿಟ್ಟು ಅದನ್ನು ರೆಡಿ ಮಾಡಿಸ್ಕೊಡ್ಬೇಕು.
ಏಳನೇ ಕ್ಲಾಸ್ ಸೇರಿಗೆ ಹೆಂಗೆ ಚೆಕ್ ಮಾಡಿದ್ರು ನೋಡಿ, ಇವ್ರ ನಂಬರ್ ತಗೋ, ರೋಡ್ ನೋಡ್ಕೋ ಇವ್ರ ಜೊತೆಲಿ ಹೋಗಿ.
ಕರೆಂಟ್ ಒಂದು ಕಂಬಗಳು ಸರ್, ಐದು ತಿಂಗಳಾಯ್ತು ಕರೆಂಟ್
ಸರ್, ಅಲ್ಲಿ ಬೇಸಿಗೆ ಕಾಲದಲ್ಲಿ ತುಂಬಾನೇ ನೀರು
ಒಂದ್ ನಿಮಿಷ ತಾಳು, ಅವ್ರು ಮಾತಾಡ್ತಾ ಇದ್ರು, ಅವ್ರು ಮಾತಾಡಿದ್ಮೇಲೆ ನೀ ಮಾತಾಡು.
ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ನಾಗರಾಜ್, ವಾರ್ಡ್ ಅಧ್ಯಕ್ಷ ಪ್ರಭಾಕರ್, ಕಿರಣ್ ಕುಮಾರ್, ಮುಖಂಡರಾದ ಕಿರಣ್ ಕುಮಾರ್, ಶಿವನಪಾಳ್ಯದ ಡಾಕ್ಟರ್ ಸತ್ಯನಾರಾಯಣ, ಯಶವಂತಪುರ ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷ ಅರುಣ್ಕುಮಾರ್, ಅಲ್ಪಸಂಖ್ಯಾತರ ಮುಖಂಡ ಅಮಾನುಲ್ಲಾ, ಮಹಮ್ಮದ್ ಸಲೇಹ, ಮಾಜಿ ಪುರಸಭಾ ಸದಸ್ಯ ಶಿವನಪಾಳ್ಯದ ನಾಗರಾಜ್, ಶ್ರೀನಾಥ್, ಶಿವಮಾದಯ್ಯ, ವೈ ಕೃಷ್ಣ, ಅಮೃತ್ ಗೌಡ, ಮಾಜಿ ಸಿಎಂಸಿ ಸದಸ್ಯ ಗಂಗಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಪಟ್ಟಣಗೆರೆಯ ಗುದ್ದಲಿ ಪೂಜೆ ಸಮಾರಂಭದಲ್ಲಿ ಹಿರಿಯ ಮುಖಂಡ ಪಟ್ಟಣಗೆರೆ ಜಯಣ್ಣ ಆಗಮಿಸಿ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಕೋಡಿಪಾಳ್ಯದ ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ದ ಎಸ್ ಟಿ ಸೋಮಶೇಖರ್ ಸ್ಥಳೀಯ ಮುಖಂಡ ಮಹೇಶ್ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಅವರಿಗೆ ಪುಷ್ಪಹಾರ ಹಾಕಿ ಅಭಿನಂದಿಸಿದರು. ಸರ್ಕಾರಿ ಮುದ್ರಣಾಲಯ ನೌಕರರ ನಾಡಪ್ರಭು ಕೆಂಪೇಗೌಡ ಸೇವಾ ಸಮಿತಿಯಿಂದ ನಾಡಪ್ರಭು ಕೆಂಪೇಗೌಡರ ದಿನಾಚರಣೆಯನ್ನು ಆಚರಿಸಲಾಯಿತು.
ಬೆಂಗಳೂರಿನ ಬರೀ ಒಂದು ಐದು ಕಿಲೋಮೀಟರ್ ರೇಡಿಯಸ್ ಪಾಪ ಯೋಚನೆ ಮಾಡಿ ಅದು ಸ್ತಂಭಗಳೆಲ್ಲ ನಿರ್ಮಾಣ ಮಾಡಿದ್ರು. ಆದ್ರೆ ಬೆಂಗಳೂರು ಅವ್ರು ಅನ್ಕೊಂಡಿರೋಷ್ಟು ಒಂದು ಸಾವಿರ ಪಟ್ಟು ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಅವ್ರು ರೈತ ಕುಟುಂಬದಿಂದ ಬಂದು ಎಲ್ಲ ರೈ ರೈತರಿಗೆ ಸಹಾಯ ಆಗಂಗೆ ಕೆರೆಗಳು ಮತ್ತೆ ರಾಜಕಾಲುವೆಗಳು ಮಾಡಿ ವ್ಯವಸಾಯಕ್ಕೋಸ್ಕರ ತುಂಬಾ ಸಹಾಯ ಮಾಡಿದ್ದಾರೆ ಅಂತ ನಾವು ಪೇಪರಲ್ಲಿ ಬುಕ್ಕಲ್ಲೆಲ್ಲ ಓದಿದ್ವಿ. ಅದೇ ರೀತಿ ಈಗಲೂ ಆ ಕೆರೆ ಕಟ್ಟೆಗಳು ಎಲ್ಲ ನಡೆಸ್ಕೊ ಇದೆ ಇರೋದ್ರಿಂದನೇ ನಾವೆಲ್ಲ ಇಲ್ಲಿ ಇರೋಕ್ ಆಗ್ತಾ ಇರೋದು, ನೀರು ಜಲ ಎಲ್ಲ ಸಿಗ್ತಾ ಇರೋದು. ಆದ್ರೆ ಬೆಂಗಳೂರನ್ನು ಅವ್ರು ಅನ್ಕೊಂಡಂಗೆ ನೂರಾರು ಪಟ್ಟು ಬೆಳೆದ್ಬಿಟ್ಟು ಒಂಥರ ಜನಸಂಖ್ಯೆ ಹೆಚ್ಚಾಗ್ಬಿಟ್ಟು ಎಲ್ಲ ಇದಾಗ್ತಾ ಇದೆ. ಅದನ್ನ ಅವ್ರು ಅನ್ ನಾವು ಸರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ನಮ್ಮ ಕರ್ತವ್ಯಗಳು. ಅದೊಂದೇ ವ್ಯವಸಾಯದ ಬಗ್ಗೆ ಅವ್ರು ಯೋಚನೆ ಮಾಡಿರ್ಲಿಲ್ಲ, ಅವ್ರು ಆಗ್ಲೇ ವಾಣಿಜ್ಯ.
ಈ ಸಂದರ್ಭದಲ್ಲಿ ಸರ್ಕಾರಿ ಮುದ್ರಣಾಲಯದ ಜಂಟಿ ನಿರ್ದೇಶಕ ಮಹದೇವಯ್ಯ, ಉಪನಿರ್ದೇಶಕ ಸೋಮಶೇಖರ್, ಆಡಳಿತ ಹಾಗೂ ಲೆಕ್ಕಪತ್ರ ಶಾಖೆಯ ಉಪನಿರ್ದೇಶಕ ರಾಮಕೃಷ್ಣ, ಸಂಘದ ಗೌರವಾಧ್ಯಕ್ಷ ಶಿವರಾಮ್ ಹೆಚ್, ಅಧ್ಯಕ್ಷ ಟಿ ಮೋಹನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕೆಂಪೇಗೌಡ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಲಾಯಿತು. ಇದೇ ತಿಂಗಳ ಮೂವತ್ತರಂದು ನಿವೃತ್ತರಾಗುತ್ತಿರುವ ಪುಟ್ಟಸ್ವಾಮಿಯವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ವಿಶ್ರಾಂತ ಜೀವನ ಸಂತೋಷವಾಗಿರಲಿ ಎಂದು ಎಲ್ಲರೂ ಶುಭ ಹಾರೈಸಿದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚುಂಚನಕುಪ್ಪೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಕೋಲೂರು ಗ್ರಾಮದ ಕೋಲೂರು ವಾರ್ಡ್ ಸದಸ್ಯ ಮಂಜುನಾಥ್ ಅವರು ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಹಾಜರಿದ್ದು ಶುಭ ಕೋರಿದರು.
ಕೆಂಗೇರಿ ಉಪನಗರದ ಗಾಂಧಿನಗರದ ಸಮೀಪ ಇರುವ ಶ್ರೀ ಸಿದ್ಧಿವಿನಾಯಕ ಸಾರ್ವಜನಿಕ ಸೇವಾ ಟ್ರಸ್ಟ್ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ಆವರಣದಲ್ಲಿ ಉಳಿವು ಫೌಂಡೇಶನ್ ಸಹಕಾರದೊಂದಿಗೆ ಸಸಿ ನೆಡುವ ಮೂಲಕ ಆಚರಿಸಲಾಯಿತು. ಟ್ರಸ್ಟಿನ ಅಧ್ಯಕ್ಷ ಕದರಪ್ಪ ನೇತೃತ್ವದಲ್ಲಿ ನಡೆದ ಸಸಿ ನೆಡುವ ಕಾರ್ಯದಲ್ಲಿ ಪಕ್ಷಿಗಳು ತಿನ್ನುವಂತಹ ಸಸಿಗಳನ್ನು ಹೆಚ್ಚಾಗಿ ನೆಡಲಾಗಿದೆ. ಉಳಿವು ಫೌಂಡೇಶನ್ ಜೊತೆಯಲ್ಲಿ ಡ್ರೀಮ್ ಬೆರಿ ಶಿಶುವಿಹಾರದ ಮಕ್ಕಳು, ಶಾಲೆಯ ಪ್ರಾಂಶುಪಾಲರಾದ ಆಯೇಷಾ ಸುಲ್ತಾನ್ ಸೇರಿದಂತೆ ಹಲವರೊಂದಿಗೆ ಉಪಸ್ಥಿತರಿದ್ದರು.